ಆ ಭಾಗ.
ಸುತ್ತಮುತ್ತಲಿನ ರೈತ ಬಾಂಧವರೇ ಹಾಗೂ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಿ ಬಿ ಸುರೇಶ್ ಬಾಬು ಸ್ವಾಮಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಮಂಟೇಸ್ವಾಮಿ ಅವರು, ಜಿಲ್ಲಾ ಶ್ರೀಧರ್ ಕ್ಷಮಿಸಿ ಶ್ರೀಧರ್ ಅವರು ಹಾಗೂ ಮಾಜಿ ಜಿಲ್ಲಾ ಪರಿಷತ್ ಮೆಂಬರ್ ಆದಂತಹ ರಾಮಚಂದ್ರನ್ ಅವರು, ಹುಳಿಯಾರಿನ ಪಟ್ಟಣ ಪಂಚಾಯತಿ ಕೌನ್ಸಿಲರ್ ಆಗಿರ್ತಕ್ಕಂತಹ ಜಯೀರ್ ಸಾಹೇಬ್ರೆ, ಈ ರಾಗಿ ಖರೀದಿ ಕೇಂದ್ರಕ್ಕೆ ಆಗಮಿಸ್ತಕ್ಕಂತಹ ಎಲ್ಲ ರೈತ ಮಿತ್ರರೇ, ಈ ದಿನ ರಾಜ್ಯ ಸರ್ ಭಾರತ ಸರ್ಕಾರದ ಜನಪ್ರಿಯ ಕಾರ್ಯಕ್ರಮ ಬೆಂಬಲ ಬೆಲೆಯಲ್ಲಿ ರಾಗಿ ಖರೀದಿಯನ್ನು ಪ್ರಾರಂಭಿಸೋದಕ್ಕೋಸ್ಕರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೋಸ್ಕರ ನಮ್ಮ ಶಾಸಕರು ಆಗಮಿಸ್ತಾರೆ. ಅವರಿಗೆ ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಡೆಪ್ಯೂಟಿ ಡೈರೆಕ್ಟರ್ ಆಗಿರ್ತಕ್ಕಂಥ ಶ್ರೀಧರ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಹುಳಿಯಾರು ಪಟ್ಟಣ ಪಂಚಾಯತಿಯ ಚುನಾಯಿತ ಪ್ರತಿನಿಧಿಗಳಾದಂತಹ ಜೈ ಸಾಹೇಬ್ರವರು ಹಾಗೂ ನಮ್ಮ ಎ ಪಿ ಎಂ ಸಿಯ ವರ್ತಕರಾಗಿರ್ತಕ್ಕಂಥ ಜೈ ಸಾಹೇಬ್ ಬಂದಿದ್ದಾರೆ, ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಹಂದನಕೆರೆಯ ಜಿಲ್ಲಾ ಪಂಚಾಯತ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂತಹ ರಾಮಚಂದ್ರಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ಹುಳಿಯಾರಿನ
ಈ ಕಡೆ ಈ ಕಡೆ ಇಜಾಜ್ ಭಯ್ಯ ಸ್ವಲ್ಪ ಸೈಡಿಗೆ. ಹಾಂ, ಈ ಕಡೆ ನೋಡಿ, ಈ ಕಡೆ ಈ ಕಡೆ ತಿರುಗಿ.
ನೀವೊಂದು ಸ್ವಲ್ಪ ನೀವೇ ಕವರ್ ಮಾಡ್ಕೊಳ್ಳಿ.
ಎಲ್ಲಿ ಎಲ್ಲಿ ಎಲ್ಲಿ?
ತಾಲೂಕಿನ ಖರೀದಿ ಕೇಂದ್ರಕ್ಕೆ ಆಗಮಿಸಿರ್ತಕ್ಕಂಥ ಹುಳಿಯಾರಿನಲ್ಲಿ ಶಾಸಕರಾದ ಸುರೇಶ್ ಬಾಬು ಸ್ವಾಮಿಗಳಿಗೆ ಹಾಗೂ ಇಲ್ಲಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಮತ್ತು ರೈತ ಬಾಂಧವರಿಗೆ ಮತ್ತು ಮಾಧ್ಯಮ ಮಿತ್ರರೇ ಎಲ್ಲರಿಗೂ ಸ್ವಾಗತ ಬಯಸ್ತಾ ಕೋರ್ತಾ, ಈಗ ಈ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಖರೀದಿ ರಾಗಿ ಖರೀದಿಗೆ ಚಾಲನೆ ನೀಡ್ತಿದ್ದಾರೆ. ಅದೇ ರೀತಿ ಈ ಸಾರಿ ಕಳೆದ ಬಾರಿ ಮೂರು ಸಾವಿರದ ಇನ್ನೂರ ಎಪ್ಪತ್ತೆಂಟು ರೂಪಾಯಿ ಇತ್ತು ರಾಗಿ ಒಂದು ಕ್ವಿಂಟಾಲ್ಗೆ. ಈ ಸಾರಿ ಮೂರು ಸಾವಿರದ ಎಂಟುನೂರ ನಲವತ್ತಾರು ರೂಪಾಯಿ ಆಗಿದೆ. ಕಳೆದ ಬಾರಿಗೂ ಈ ಸಾರಿಗೂ ಇನ್ನೂರೊಂದು ರೂಪಾಯಿ ಜಾಸ್ತಿ ಆಗಿದೆ ಈ ಸಾರಿ. ಆದ್ರಿಂದ ಇದನ್ನ ಈ ಉಪಯೋಗನೆಲ್ಲರೂ ರೈತರು ಬಳಸ್ಕೋಬೇಕಾಗಿ ಕೋರ್ತಾ ಇದ್ದೇನೆ. ಮತ್ತೆ ಈ ಸಾರಿ ಕಳೆದ ಬಾರಿ ಇರಲಿಲ್ಲ, ಈ ಸಾರಿ ಬಯೋಮೆಟ್ರಿಕ್ ಅಂತ ಬಂದಿದೆ. ಅದರಿಂದ ರೈತರು ಪಾಣಿಲಿ ಯಾರು ಹೆಸರು ನಮೂದಿಸಿದ್ದಾರೆ, ಆ ರೈತರೇ ಬಂದು ಈ ಬಯೋಮೆಟ್ರಿಕ್ ಇದು ಮಾಡಿ ನೋಂದಣಿ ನೋಂದಣಿ ಮಾಡಿಸ್ಕೋಬೇಕಾಗುತ್ತೆ. ಮತ್ತೆ ಕಳೆದ ಬಾರಿ ಲಿಮಿಟ್ ಇತ್ತು, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ಅವಕಾಶ ಇತ್ತು ರಾಗಿ ಇದಕ್ಕೆ ಹಾಕೋದಕ್ಕೆ. ಈ ಸಾರಿ ಲಿಮಿಟ್ ತೆಗೆದಿದ್ದಾರೆ, ಅನ್ಲಿಮಿಟ್ ಇದೆ ಈ ಸಾರಿ. ಒಬ್ಬ ರೈತ ಎಷ್ಟೇ ಜಮೀನು ಎಷ್ಟು ಎಕರೆ ಇದೆ ಅದಕ್ಕೆ ಅದಕ್ಕೆ ಹತ್ತು ಕ್ವಿಂಟಾಲ್ ಥರ ಪರ್ ಎಕರೆಗೆ ಎಷ್ಟು ಬೇಕು ಅಂದ್ರೂ ಖರೀದಿ, ಒಂದು ಕ್ವಿಂಟಾಲ್ಗೆ ಒಂದು ಎಕರೆಗೆ ಹತ್ತು ಕ್ವಿಂಟಾಲ್, ಆ ರೀತಿ ಎಷ್ಟೇ ಎಕರೆ ಜಮೀನು ಇದ್ರು ಅದಕ್ಕೆ ಹತ್ತು ಕ್ವಿಂಟಾಲ್ ನಂಗೆ ರಾಗಿ ಖರೀದಿಗೆ ನೀವು ನೋಂದಣಿ ಮಾಡಿಸ್ಕೋಬೋದು. ಮಾರ್ಚ್ ಮೂವತ್ತೊಂದರವರೆಗೂ ಖರೀದಿ ಪ್ರಕ್ರಿಯೆ ನಡೀತಾ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಸರ್ಕಾರದ ಯೋಜನೆ ಇದಾಗಿರೋದ್ರಿಂದ ಇದನ್ನೆಲ್ಲ ರೈತರು ಉಪಯೋಗಿಸ್ಕೋಬೇಕಾಗಿ ಕೇಳ್ಕೊತಾ ಇದ್ದೀನಿ. ಮತ್ತೆ ಈ ಕಳೆದ ಬಾರಿ ಏನಾಗಿದೆ, ನಮ್ಮ ತುಮಕೂರು ಜಿಲ್ಲೆಯಿಂದ ಬೇರೆ ರಾಜ್ಯಗಳಿಗೆ ಬೇಡಿಕೆ ಜಾಸ್ತಿ ಆಗಿ ಕೇರಳ, ಆಂಧ್ರ, ತಮಿಳುನಾಡು ಮೂರು ಜಿಲ್ಲೆಗಳ ಮೂರು ರಾಜ್ಯಗಳಿಗೆ ಕೊಟ್ಟಿದ್ದೀವಿ ನಾವು ನಮ್ಮ ತುಮಕೂರು ಜಿಲ್ಲೆಯಿಂದ. ಅದೇ ರೀತಿ ಕ್ವಾಲಿಟಿ ಒಂದು ಮೇಂಟೈನ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಈ ಸಮಯದಲ್ಲಿ. ಯಾವುದೇ ರೈತರು ಖರೀದಿ ಕೇಂದ್ರಕ್ಕೆ ರಾಗಿ ತರಬೇಕು ಅಂದ್ರೆ ಕ್ಲೀನ್ ಮಾಡಿಸಿ ತಂದ್ರೆ ತುಂಬಾ ಒಳ್ಳೇದಿರುತ್ತೆ. ಧೂಳು ಕಸ ಕಡ್ಡಿ ಇಲ್ಲದೆ ಅಂದರೆ ಬೆಲೆ ಬೆಲೆನೂ ಅಷ್ಟೇ, ಕ್ವಾಲಿಟಿನೂ ಅಷ್ಟೇ. ಬೇರೆ ರಾಜ್ಯಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ನಮ್ಮ ರಾಗಿಗೆ ತುಂಬ ಬೆಲೆನೂ ಮುಂದೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ, ಮತ್ತು ಭಾರಿ ಬೇಡಿಕೆನೂ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಅದೊಂದು ರೈತರ ಬಾಂಧವರು ಕೇಳ್ಕೊತೀನಿ, ರಾಗಿ ಒಣಗಿಸಿ ಮಾಯಿಶ್ಚರು ಹನ್ನೆರಡು ಮೇಲೆ ದಾಟಬಾರ್ದು ಪರ್ಸೆಂಟೇಜು. ಕಳೆದ ಬಾರಿ ಏನಾಗಿದೆ ಅಂದರೆ ಕ ಮಾಯಿಶ್ಚರು ಸ್ವಲ್ಪ ಜಾಸ್ತಿ ಆಗಿ ಸ್ಟೋರೇಜ್ ನೋಡಿ ಈ ತಿಂಗಳವರೆಗೂ ನಾವು ಇದು ಎಫ್ ಪಿ ಡಿಗಳಿಗೆ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ಪ್ರತಿ ಇದು ಮಾಯಿಶ್ಚರ್ ಜಾಸ್ತಿ ಆಗಿ ಕಳೆದ ಬಾರಿ ತುಂಬ ಲಾಸ್ ಆಗಿದೆ ಸ್ಟೋರೇಜ್. S W C ವೇರ್ಹೌಸ್ಗಳಲ್ಲಿ ತೂಕ ತುಂಬ ಕಡಿಮೆ ಆಗೋಗಿದೆ. ಆದ್ದರಿಂದ ಒಂದು ರಿಕ್ವೆಸ್ಟ್ ಮಾಡ್ಕೋತೀವಿ ರೈತರ ಬಾಂಧವರಿಗೆ, ಹನ್ನೆರಡು ಆದಷ್ಟು ಇದು ರಾಗಿನ ಒಣಗಿಸಿ ಹನ್ನೆರಡು ಹನ್ನೆರಡು ಮಾಯಿಶ್ಚರ್ ಹನ್ನೆರಡು ಪರ್ಸೆಂಟ್ಗಿಂತ ಕಡಿಮೆ ಇರೋಂಗೆ ಮತ್ತೆ ಕ್ಲೀನಾಗಿ ತರಬೇಕು ಅಂತ ಈ ಇದರಲ್ಲಿ ಕೇಳ್ಕೊತಾ ನಾನು ಈ ಒಂದು ಸಣ್ಣ ಇದು ಮಾತು ಮುಗಿಸ್ತಾ ಇದ್ದೀನಿ.
ಒಂದು ರಾಗಿ ಖರೀದಿ ಕೇಂದ್ರದಲ್ಲಿ ಇವಾಗ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ ತುಮಕೂರಿನ ಡೆಪ್ಟಿ ಡೈರೆಕ್ಟರ್ ಆದಂಥ ಸನ್ಮಾನ್ಯ ಶ್ರೀಧರ್ ಸ್ವಾಮಿಗಳೇ ಮತ್ತು ನಮ್ಮ ಈ ಭಾಗದ ಪಟ್ಟಣ ಪಂಚಾಯತಿ ಸದಸ್ಯರಾದಂಥ ನಮ್ಮ ನಮ್ಮ ಶ್ರೇಯಸ್ ಸಾಹೇಬ್ರೆ ಮತ್ತು ಸನ್ಮಾನ್ಯ ರಾಮಚಂದ್ರನವರೇ, ಸಾಧು ಏಜಾಸ್ ಅವರೇ ಮತ್ತು ಎಲ್ಲ ಜನಪ್ರತಿನಿಧಿಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಏನು ರಾಗಿ ಖರೀದಿ ಕೇಂದ್ರವನ್ನು ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ವಿ. ಈ ವರ್ಷದ್ದು ರಾಗಿ ಇಲ್ವೇ ಇಲ್ಲ, ನೂರಕ್ಕೆ ನೂರಷ್ಟು ರಾಗಿ ಯಾವುದು ಬೆಳೆ ಕೂಡ ಆಗಿಲ್ಲ ಅಂತಕ್ಕಂಥದ್ದು ವರದಿ ಇವತ್ತು ಈಗಾಗಲೇ ನಮ್ಮ ತಾಲೂಕದಾಗಿರೋದ್ರಿಂದ ಹಿಂದೆ ಯಾರಾದರೂ ಕೂಡ ಹಳೆ ರಾಗಿನ ಇಟ್ಟಿರೋ ಯಾರು ರೈತರಿದ್ರೆ ಅದನ್ನ ಕೊಡಲಿಕ್ಕೆ ಒಂದು ಅವಕಾಶ ಇದೆ. ಮೂರು ಸಾವಿರದ ಎಂಟುನೂರು ಚಿಲ್ಲರೆಗೆ ಇವತ್ತು ಖರೀದಿ ಮಾಡ್ತಾರೆ. ಇವತ್ತಿಂದ ಇನ್ನು ಮಾರ್ಚ್ವರೆಗೂ ಕೂಡ ಖರೀದಿ ಕೇಂದ್ರ ತೆರೆದಿರ್ತದೆ. ನೀವು ಅವ ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಹೇಳಿದ ರೀತಿಯಲ್ಲಿ ನಾವು ಅದ್ರ ಮಾಯಿಶ್ಚರ್ ಎಲ್ಲರನ್ನೂ ಕೂಡ ಒಂದು ಮೇಂಟೈನ್ ಮಾಡಬೇಕಾಗ್ತದೆ. ಮಾಡಿದ್ರೆ ಒಳ್ಳೆ ರೇಟ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹೊರಗಡೆ ಎಲ್ಲ ಹೋಗೋದ್ರಿಂದ ಬೇರೆ ರಾಜ್ಯಗಳಿಗೂ ಕೂಡ ನಮ್ಮ ರಾಜ್ಯದ ರಾಗಿ ಖರೀದಿ ಆಗ್ತಾ ಇರೋದ್ರಿಂದ ಖಂಡಿತ ರಾಗಿಗೆ ಬೇಡಿಕೆ ಜಾಸ್ತಿ ಇದೆ. ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಇವತ್ತು ಹೆಚ್ಚಿನ ಒಂದು ಆ ರೀತಿಯಲ್ಲಿ ಬೆಳೀಲಿಕ್ಕೆ ನಾವೆಲ್ಲರೂ ಕೂಡ ಒಂದು ತಯಾರಿನ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಬಾರಿ ಮಳೆ ಆಗದೆ ಇರೋದ್ರಿಂದ ನಾವೆಲ್ಲರೂ ಕೂಡ ಎಲ್ಲ ಎಲ್ಲ ಬೆಳೆಗಳು ಕೂಡ ವಿಫಲ ಆಗಿರ್ತಕ್ಕಂಥದ್ರಿಂದ ಖಂಡಿತ ಮುಂದಿನ ದಿನಗಳಲ್ಲಿ ಆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಕೂಡ ನೆರವಿಗೆ ಬರಬೇಕು ಅಂತ ನನ್ನ ಒತ್ತಾಯನೂ ಕೂಡ ಇದೆ. ಅದರಲ್ಲಿ ಈಗಾಗಲೇ ಎಲ್ರದ್ದು ಕೂಡ ಒಂದು ನಿಮ್ಮ ಖಾತೆನ ಜೋಡಣೆ ಕೆಲಸ ಈಗ ನಡೀತಾ ಇದೆ. ಪ್ರತಿಯೊಬ್ಬ ರೈತರದ್ದು ಕೂಡ ಮಾಡಿಸಿದ್ರೆ ನಿಮಗೆ ನೇರವಾಗಿ ಬರಗಾಲದ ಪರಿಹಾರನ ಕೊಡಲಿಕ್ಕೆ ಸರ್ಕಾರಗಳು ಮುಂದಾಗ್ಬೋದು. ಮುಂದೆ ದಯಮಾಡಿ ಅದನ್ನು ನೀವೆಲ್ಲರೂ ಕೂಡ ಉಪಯೋಗಿಸ್ಕೋಬೇಕು ಅಂತಕ್ಕಂಥದ್ದು. ಒಂದು ನನಗೊಂದು ಅನುಮಾನ, ಈಗ ರಾಗಿ ಇಲ್ವೇ ಇಲ್ಲ ಅಂತೀವಿ, ಇಲ್ಲಿ ರಾಗಿ ಖರೀದಿ ಮಾಡಿದ್ರೆ ಹಳೆ ರಾಗಿ ಅಂತ ಭಾವಿಸ್ಕೋಬೇಕಾಗ್ತದೆ. ಈಗಿನ ರಾಗಿ ಯಾವುದೂ ಇಲ್ಲ ನಮ್ಮಲ್ಲಿ, ನಮ್ಮಲ್ಲಿ ಹೊಸ ರಾಗಿ ಬಂದೇ ಇಲ್ಲ. ಈ ಸಲ ಯಾರು ಕೂಡ ಒಂದು ಸ್ವಲ್ಪನೂ ಕೂಡ ಬೆಳಿಲಿಕ್ಕೆ ಸಾಧ್ಯ ಆಗಿಲ್ಲ. ಅದರಿಂದ ಅವರಿಗೆ ಪರಿಹಾರ ಎಲ್ಲರೂ ತೊಂದರೆ ಆಗುತ್ತಾ ಅನ್ನೋದು ಒಂದು ನನ್ನ ಡೌಟ್ ಇದೆ. ಸರ್ಕಾರಗಳು ರಾಗಿ ಬಿಟ್ಟಿದರೆ ಇವರಿಗೆ ಪರಿಹಾರ ಹೇಗೆ ಕೊಡಬೇಕು ಅಂತ ಭಾವನೆ ಬಂದರೆ ಅದನ್ನೊಂದು ಅನುಮಾನನ ನಾವು ಸರಿಪಡಿಸ್ಬೇಕಾಗ್ತದೆ ಇಲಾಖೆಯವರು ನಾವು. ಅದನ್ನು ನಾನು ಮೇಲೆ ನಮ್ಮ ರಾಜ್ಯ ಮಟ್ಟದ ಅಧಿಕಾರಿಗಳ ಜೊತೆ, ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅದನ್ನು ಸರಿಪಡಿಸ್ಕೊಳ್ಳುವಂಥದ್ದು ಮಾಡ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮುಂದೆ ಈ ತಿಂಗಳಲ್ಲೇ ಮತ್ತೆ ಕೊಬ್ಬರಿ ಖರೀದಿ ಕೇಂದ್ರನೂ ಕೂಡ ಪ್ರಾರಂಭ ಆಗ್ತದೆ. ಅದನ್ನು ನಫೆಡ್ ಮುಖಾಂತರ ಕೊಬ್ಬರಿನೂ ಕೂಡ ಖರೀದಿ ಆಗ್ತದೆ. ಈಗ ಒಳ್ಳೆ ರೇಟ್ಗಳು ಬರ್ತಾ ಇದೆ. ನಮಗೆ ಕನಿಷ್ಠ ಹದಿನಾಲ್ಕು ಸಾವಿರದ ಮೇಲಾದ್ರೂ ರೇಟ್ ಬಂದರೆ ನಮ್ಮ ರೈತರಿಗೆ ಒಂಚೂರು ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಭಾವನೆ. ಅದರಿಂದ ಸರ್ಕಾರಗಳು ಎರಡೂ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡೂ ಕೂಡ ಕೊಬ್ಬರಿ ತೆಂಗು ಬೆಳೆಗಾರರಿಗೆ ನೆರವಿಗೆ ಬರಬೇಕು ಅಂತಕ್ಕಂಥದ್ದು, ಅದಕ್ಕೆ ಈಗ ಆಪರೇಷನ್ಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸರ್ಕಾರ ಗಮನ ಸೆಳೀಲಿಕ್ಕೆ ಯಾವ ರೀತಿ ಮಾಡಬೇಕು, ರೈತರ ನೆರವಿಗೆ ಬ ಸರ್ಕಾರ ಬರ. ಯಾಕೆಂದ್ರೆ ನಮ್ಮಲ್ಲಿ ಹಿಂದೆ ಮಾಡಿದ್ವಿ, ಇಲ್ಲಿ ಸುಮಾರು ಏಳೆಂಟು ಕ್ಷೇತ್ರದ ಎಲ್ಲ ಶಾಸಕರನ್ನು ಕೂಡ ಇಲ್ಲಿ ಹುಳಿಯಾರ ಎ ಪಿ ಎಂ ಸಿ ಕರೆದು ಕೂತ್ಕೊಂಡು ಆ ಹೋರಾಟವನ್ನು ಮಾಡಿದಂಥದ್ದು. ಸುರೇಶ್ ಕುಮಾರ್ ಅವರು ಮಂತ್ರಿಗಳಿದ್ದಾಗ ಇಲ್ಲೇ ಕರೆಸಿ ನಾವು ಒಂದು ಹೋರಾಟವನ್ನೆಲ್ಲ ರೈತ ಸಂಘದ ನಮ್ಮ ಸತೀಶ್ ಅವರ ಮುಖಂಡತ್ವದಲ್ಲಿ ಮಾಡಿದಂಥದ್ದೆಲ್ಲ ಇದೆ. ಖಂಡಿತ ಇವತ್ತು ಆ ರೀತಿ ಹೋರಾಟಗಳು ಮಾಡಿ ಇವತ್ತು ಎಲ್ಲ ರೈತರಿಗೂ ಕೂಡ ನೆರವಾಗಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಬಾರಿ ಬರಗಾಲದಲ್ಲಿ ನೀರಿನ ಸಮಸ್ಯೆ ಎಲ್ಲರೂ ಉದ್ಭವ ಆದರೆ ಅದಕ್ಕೆ ತಕ್ಷಣ ನೆರವಾಗ್ತಕ್ಕಂಥದ್ದು ಮತ್ತು ಜಾನುವಾರುಗಳಿಗೆ ಈ ಮೇವಿನ ಸಮಸ್ಯೆ ಬಂದರೆ ಅದಕ್ಕೂ ಕೂಡ ಪರಿಹಾರನ ಹುಡುಕೊಳ್ಳಿಕ್ಕೆ ಈಗ ಪ್ರತಿ ವಾರನೂ ಕೂಡ ನಾವು ಟಾಸ್ಕ್ ಫೋರ್ಸ್ ಮೀಟಿಂಗನ್ನು ಮಾಡ್ತಾ ಇದ್ದೀವಿ. ಹುಳಿಯಾರ್ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಎಲ್ಲರೂ ಈಗ ನಮ್ಮ ನಿಮ್ಮ ಇವರು ಸಿ ಅವರು ಎಲ್ಲರೂ ಕೂಡ ಕೂತ್ಕೊಂಡು ಚರ್ಚೆಯನ್ನು ಮಾಡಿ ಪ್ರತಿ ವಾರ ಮಾಡ್ತೇವೆ. ಆ ಸಮಸ್ಯೆ ಇದ್ದರೆ ಖಂಡಿತ ಅದಕ್ಕೆ ಸ್ಪಂದಿಸಿ ಅಲ್ಲಿಗೆ ಆ ನೀರನ್ನ ಒದಗಿಸ್ಕೊಡುವಂಥದ್ದನ್ನ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಹುಳಿಯಾರಿಗೆ ಕೆ ಯು ಡಬ್ಲ್ಯೂ ಎಸ್ ಬಿ ಅಂತ Karnataka urban water supply ಬೋರ್ಡಿಂದ ಸುಮಾರು ನಲ್ವತ್ತು ಕೋಟಿಗಿಂತ ಹೆಚ್ಚು ಹೊಸದಾಗಿ ಪೈಪ್ ಲೈನು, ನೀರು ಟ್ಯಾಂಕು ಎಲ್ಲ ಮಾಡಲಿಕ್ಕೆ ಅನುಮೋದನೆ ಆಗಿದೆ. ಅದೆಲ್ಲ ಕೂಡ ಪ್ಲಾನ್ ಮಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಅದು ಟೆಂಡರ್ ಆಗಿ ಹೊಸದಾಗಿ ಪೂರಾ ನಿಮ್ಮ ಹುಳಿಯಾರ್ ಪೂರಾ ಪೈಪ್ ಲೈನು ಮುಖಾಂತರ ನೀರು ಕೊಡಲಿಕ್ಕೆ ಸುಮಾರು ಅದೆಷ್ಟು ನೂರು ನೂರಾರು ಕಿಲೋಮೀಟರ್ ಪೈಪ್ ಲೈನ್ ಆಗ್ತದೆ. ನಿಮಗೆ ನಲ್ವತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ. ದಯಮಾಡಿ ಅದರ ಮುಂದಿನ ದಿನಗಳಲ್ಲಿ ಟೆಂಡರ್ ಆದ್ಮೇಲೆ ಬಂದು ಅದನ್ನು ವ್ಯವಸ್ಥಿತವಾಗಿ ಇಲ್ಲಿ ಪಂಚಾಯತಿಯವರು, ಪಟ್ಟಣ ಪಂಚಾಯತಿಯವರು ಅದನ್ನು ಬಿಡಬೇಕು. ಎಲ್ಲಿಂದ ಎಲ್ಲಿಗೆ ಗ್ರಾವಿಟಿ ಮುಖಾಂತರ ಹೋಗಬೇಕು, ಮೇಲೆ ತಗ್ಗಿರೋ ಪ್ರದೇಶಕ್ಕೆ ನೀರು
ಏನಿದೆ ಆಕ್ಟಿವ್ ಏನಾಗಿದೆ, ಮೂರು ನಾಲ್ಕು ಖಾತೆ ಇರ್ತವೆ. ಅಲ್ಲಿ ಎಫ್ ಐ ಡಿ ಫ್ರೂಟಲ್ಲಿ ಒಂದಿರುತ್ತೆ, ತಮಗೆ ಅಕೌಂಟ್ ಒಂದು ನಂಬರ್ ಒಂದು ಕೊಟ್ಟಿರ್ತೀರಿ. ಅದರಿಂದ ರೈತರದ್ದು ಈಗ ಸರ್ಕಾರ ಏನು ಅಮೌಂಟ್ ಡಿ ಬಿ ಟಿ ಆಗುತ್ತೆ, ಅದು ಸಡನ್ನಾಗಿ ಹೋಗೋ ರೈತರಿಗೆ ಸೇರೋದಿಲ್ಲ. ಅದೇ ಥರ ಹೋದ ವರ್ಷದಲ್ಲಿ ಒಂದೂವರೆ ಸಾವಿರ ರೈತರದ್ದು ಇದಾಗಿಲ್ಲ. ನೀವು ಫಸ್ಟು ಆಧಾರ್ ಸೀಲ್ ಮಾಡಿ, ದಯವಿಟ್ಟು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಲ್ ಮಾಡಿ. ಯಾವುದೇ ಲಿಸ್ಟಲ್ಲಿ ತೆಗೆದ್ರು ನೂರಕ್ಕೆ ನೂರು ಅದು ಆಧಾರ್ ಜೋಡಣೆ ಆಗಿರೋದಿಲ್ಲ.
ಲಿಂಕ್ ಮಾಡಬೇಕು.
ಮತ್ತು ಅದು ಅಕೌಂಟು ಸರಿಯಾಗಿ ಅಥವಾ ನಿಮ್ಮ ಕರೆಕ್ಟ್ ಅಕೌಂಟು ಆಕ್ಟಿವ್ ಏನಿದೆ ಅದನ್ನ ಒಂದ್ಸರಿ ಚೆಕ್ ಮಾಡಿಬಿಟ್ಟು ಫ್ರೂಟ್ ಐಡಿಲಿ ಅದೊಂದು ಸರಿ ಮಾಡಿಕೊಂಡ್ರೆ ಸರ್ಕಾರ ಏನು ಬಿಡುಗಡೆ ಆಗುತ್ತೆ ಇಮಿಡಿಯೇಟ್ ನೆಕ್ಸ್ಟ್ ಮೂಮೆಂಟಲ್ಲೇ ನಿಮ್ಮ ಅಕೌಂಟಿಗೆ ಬರುತ್ತೆ. ಇಲ್ಲ ಅಂತಂದ್ರೆ ಮತ್ತೆ ಎರಡು ತಿಂಗಳು ಮೂರು ತಿಂಗಳು ನೀವು ಮತ್ತೆ ಇದಕ್ಕೆ ಫ್ರೂಟ್ I D ಹೋಗ್ಬೇಕು, ಮತ್ತು ಅಕೌಂಟು ಬ್ಯಾಂಕ್ ಹೋಗ್ಬೇಕು. ಇದನ್ನು ತಪ್ಪಿಸೋದಕ್ಕೆ ದಯವಿಟ್ಟು ಮೊದಲೇ ಎಲ್ಲ ರಾಗಿ ಹಾಕೋದಕ್ಕೆ ಮುಂಚೆ ಒಂದ್ಸಲ ಬ್ಯಾಂಕ್ ಅಕೌಂಟ್ ಕರೆಕ್ಟಾಗಿ ಕ್ಲಿಯರ್ ಆಕ್ಟಿವ್ ಇದೆಯಾ, ನಾವು ಫ್ರೂಟ್ I ಡಿಗೆ ಏನು ಕೊಟ್ಟಿದ್ದೀವಿ, ಆ ಡಿ ಬಿ ಟಿಗೆ ಏನು ಇದಾಗ್ತಾ ಇದೆ, ಅದನ್ನೊಂದು ಚೆಕ್ ಮಾಡಿಕೊಂಡು ಅದೊಂದು ಮಾಡಬೇಕು ಅಂತ ನಾನು.
ಕಂಪ್ಯೂಟರ್ ಆಪ್ರೇಟರ್ ಅವಂದು ಇಲ್ಲಿ ರಮೇಶ್ ಅಣ್ಣನ ಇಬ್ಬರು ಸೇರಿ ನಮ್ಮ ಹುಡುಗಿ ತರ್ಸಾಕ್ಷಿ ಸರ್.
ಸೆಕ್ರೆಟರಿ ಅವರೇ,
ಹಳಬರನ್ನೆಲ್ಲವ ಕಟ್ ಮಾಡಿ ಬಿಸಾಕ್ತೀವಿ ಅಂತ ಅವ್ನು ರಮೇಶ್ ಅಣ್ಣ ಹೇಳ್ತಾನ ಸರ್. ಹಾಕೇ ಇಲ್ಲ ಸರ್.
ಇಲ್ಲಿ ನನಗೆ ಇವ್ರು ತಗೊಳ್ಬೇಡಿ ಅಂತ
ಪ್ರಾಮಾಣಿಕವಾಗಿ ಮಾಡಿದ್ರನ್ನ ಹೊರಗೆ ಕಳಿಸಿರು, ಎಲ್ಲ ಭ್ರಷ್ಟಾಚಾರಿಗಳನ್ನೆಲ್ಲ ಒಳಗೆ ಹಾಕಿಲ್ಲ.
ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ.
ಸೆಕ್ರೆಟರಿ ಅವರೇ,
ನಾಲ್ಕು ತಿಂಗಳು ಸಂಬಳನ ಹಾಕಿಲ್ಲ ಸರ್.
ಏನು ಸಮಸ್ಯೆ ಇದೆ?
ಸರ್, ರಾಗಿ ಖರೀದಿ ನಮ್ಮಲ್ಲಿ ನಮ್ಮಲ್ಲಿ ವರ್ಕ್ ಮಾಡಿಲ್ಲ ಸರ್, ಖರೀದಿ ಕೇಂದ್ರದಲ್ಲಿ ಮಾಡಿದ್ದಾರೆ.
ಟೆಂಪೋರಿಗೆ
ಜೆ ಡಿ ಅವರು
ಟೆಂಪ್ರವರಿ
ಕಂಪ್ಯೂಟರ್
ಸರ್, ಜೆ ಡಿ ಅವರು ನಮ್ಗೆ ನಿಮ್ಗೆ ಸಂಬಳ ಹಾಕ್ತೀವಿ ಅಂತ ಕಳಿಸಿದ್ದಾರೆ.
ಕಂಪ್ಯೂಟರ್ ಆಪರೇಟರ್ ಅಂತ.
ಸರಿ,
ಒಂದು ತಿಂಗಳು ಸಂಬಳ ಇಲ್ಲ. ಎಲ್ಲ ನಾಟಕ ಆಡ್ತಾರೆ ಸರ್. ಅಧಿಕಾರಿಗಳು ಅಷ್ಟು ಜನ ನಾಟಕ ಆಡ್ತಾರೆ
ಇಲ್ಲಿ ಮೂರ್ನಾಲ್ಕು ಜನ ಇದ್ದಾರೆ.
ಅಲ್ಲ, ನೀವು ಕೆಲಸ ಮಾಡಿಸ್ಕೊಂಡಿದ್ದೀರಾ?
ಅಲ್ಲ, ಅವ್ರು ಅವ್ರು ಟೆಂಪ್ರ ಇಲ್ಲ ಸರ್, ಟೆಂಪ್ರವರಿ ಸರ್.
ಮಾಡಿಸ್ಕೊಂಡಿದ್ರೆ ಅವ್ರಿಗೆ ಸಂಬಳ ಕೊಡ್ಬೇಕು.
ಅವ್ರು ನಮಗೂ ಇದಿಲ್ಲ. ಬಟ್ ಒಬ್ಬರಿಗೆ ಅಷ್ಟೇ ಸರ್ ಆಫೀಸಿಂದ ಇದು ಮಾಡೋದು, ಫಂಕ್ಷನ್ ಮಾಡೋದು. ಅದು ಒಬ್ಬರೇ ಸರ್ ಹಾಕಿದ್ದಾರೆ. ಹರ್ಷ ಅನ್ನೋ ಹುಡುಗಂಗೆ ಹಾಕಿದ್ದಾರೆ.
ಸರ್. ಹದಿನಾರು ಸಾವಿರ ಮಾತ್ರ ಹಾಕಿದ್ದಾರೆ. ಒಂದು ತಿಂಗಳದ್ದು ಮಾತ್ರ. ನಾಲ್ಕು ತಿಂಗಳು ಮಾಡ್ಕೊಂಡು ಒಂದು ತಿಂಗಳದ್ದು ಮಾತ್ರ ಹಾಕಿದ್ದಾರೆ ಸರ್ ಹದಿನಾರು ಸಾವಿರ.
ಅದು ಅವ್ರದ್ದೆಲ್ಲ ಆಗಿದೆ. ಅದು ಆಫೀಸಿಂದ ಕೇಳ್ತಾ ಇರೋದು ಅದು.
ಇದು ಯಾರ್ದು ಹೇಳ್ತಾ ಇರೋದು?
ನಿಮ್ಮ ಮಗಳು
ಆಫೀಸಿಂದ ಇದು ಅನ್ಅಫಿಷಿಯಲ್ ಆಗಿ ತಗೋತಾರೆ.
ಏನ್ ಹೆಸರು?
ಯಾಕೆಂದ್ರೆ
ರೋಸ್ ವರ್ಷ
ಅವ್ರ ಹೆಣ್ಮಗುದು ಯಾರ್ದು?
ಅಲ್ಲ, ಅನ್ಅಫಿಷಿಯಲ್ ಸರ್ ಅದು ಆಫೀಸಿಂದ ಕೊಡೋದು.
ಸಂಬಳ ಕೊಡ್ತಾ ಇದ್ದಾರೆ ಅದು.
ಇಲ್ಲ ಸರ್, ಕೊಟ್ಟೆ ಇಲ್ಲ ಸರ್.
ಈಗ ಆಫೀಸಲ್ಲಿ ಇಲ್ಲಿ ತಾಲೂಕು ಈಗ ಏನಾಗುತ್ತೆ ಅಂದ್ರೆ, ಒಂದ್ ಹೇಳ್ತೀನಿ ಕೇಳಿ, ಖರೀದಿ ಅಧಿಕಾರಿಗಳು ಅವ್ರ ನಮ್ಮ ಆಫೀಸಿಂದ ಒಬ್ರು ಇಬ್ಬರನ್ನ ಪರ್ಮಿಷನ್ ಕೊಟ್ಟಿರ್ತಾರೆ.
ಇವ್ರು ಯಾರೋ ಕೊಟ್ಟಿಲ್ಲ ಸರ್ ಇವರು.
ಇವರು ಕೆಲಸ ರಶ್ ಆದಾಗ ಇವರು ಒಂದು ಇದರಲ್ಲಿ ತಗೊಂಡು ಇವರು ಕೊಡ್ತಾರೆ. ಅದು ಆಫೀಸಿಂದ ಬರುತ್ತದಲ್ಲ, ಅಲ್ಲಿ ಯಾರು ಇಲ್ಲಿ ಯಾರು ಅಕೌಂಟ್ ನಂಬರ್ ಇದು ಕೊಟ್ಟಿರ್ತಾರೆ ಅವ್ರಿಗೆ ಮಾತ್ರ ಬರುತ್ತಷ್ಟೇ.
ಸರ್, ಇಲ್ಲಿ ಹೆಣ್ಮಗಳು ಒಬ್ಳು ಕೆಲಸ ಮಾಡಬೇಕು ಅಂತ ಕೆಲಸ ಮಾಡಕ್ ಬಿಡಲ್ಲ ಸರ್. ಅವ್ನು ಸಿದ್ದಣ್ಣ, ಅವನು ಕಂಪ್ಯೂಟರ್ ಆಪ್ರೇಟ್ರು, ಅವನು ಟೆಂಪ್ರವರಿ ಸರ್. ಇಲ್ಲಿ ಪೂರ್ತಿ ಹಾಳು ಮಾಡಿದ್ದೇನೆ, ಮಾರ್ಕೆಟ್ನೇ ಹಾಳು ಮಾಡಿದ್ದೇನೆ ಸರ್ ಅವನು. ಈ ಹಳಬ್ರು ಯಾರ್ಯಾರು ಇದಾರೆ ಅವ್ರು ಸರ್? ಹಳಬ್ರು ಯಾರು ಹೊಸಬ್ರು ಅಂತ ಮಾಡ್ತೀವಿ ಸರ್. ಅವ್ನು ಫಸ್ಟ್ ತೆಗ್ದಾಕ್ರಿ ಸರ್. ನಾವಂತೂ ಬಿಡಲ್ಲ ಸರ್ ಅವನು. ಒಬ್ಳು ಹೆಣ್ಣು ಮಗಳು ಇಲ್ಲಿ ಹೆಣ್ಣು ಮಗಳು ಬಂದು ಕೆಲಸ ಮಾಡಕ್ ಬಿಡಲ್ಲ ಸರ್ ಅವರು.
ಇದು ಹೇಳ್ತೀನಿ ಕೇಳಿ, ಇಲ್ಲಿ ಯಾರಿದ್ದಾರೆ ಏನು ಅಂತ ನಾವು ಒಬ್ರು ಕೂಡ ಮಾಡಲ್ಲ, ಇಲ್ಲಿ ಖರೀದಿನೇ ಆಗೋದಿಲ್ಲ ಇಲ್ಲಿ.
ನಮಗೂ ನಮಗೂ ಹೊಟ್ಟೆ ಉರಿ ಇದೆ. ಅವನು ಲಿಂಗಾಯತನೇ, ನಾವು ಲಿಂಗ ಲಿಂಗಾಯತರಿಗೆ ಇರೋದು ಸರ್.
ಪ್ರಶ್ನೆ ಬರಲ್ಲ.
ಮತ್ತೆ ಮಾಡ್ಲೇಬೇಕು.
ಎ ಪಿ ಎಂ ಸಿ ಯಾರ್ಡಲ್ಲಿ ಸ್ವಲ್ಪ ನಮಗೆ ಕರೆಂಟಿಂದ ಮತ್ತೆ ನೀರಿನ ವ್ಯವಸ್ಥೆ ಬೇಕಾಗಿದೆ. ಎ ಪಿ ಎಂ ಸಿ ಸ್ವಲ್ಪ ಹಣದ ಕೊರತೆ ಇರೋದ್ರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕರ ಅನುದಾನದಲ್ಲಿ ನಮಗೆ ಒಂದು ಹೆಚ್ಚಿನ ಅನುದಾನ ಕೊಟ್ಟು ಎ ಪಿ ಎಂ ಸಿ ಒಂದು ಡೆವಲಪ್ಮೆಂಟ್ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲ ವರ್ತಕರ ಪರವಾಗಿ ಹಾಗೂ ಸನ್ಮಾನ.
ಕೆನರಾ ಬ್ಯಾಂಕ್ ಮಾಡಿಲ್ಲ, ಎಸ್ ಬಿ I ಮಾತ್ರ. ಅದೇ ಅದಾಲತ್ತಲ್ಲೇ ಇದು ಮಾಡ್ಕೋಬೇಕ ಮಾಡ್ಕೊಂಡ್ರಿ.
ದೊಡ್ಡ ಕಳ್ಳ ಅವನು.